ಯಾರೇ?
BJP ರಾಜ್ಯ ಕಚೇರಿಯಿಂದ.
BJP ರಾಜ್ಯ ಕಚೇರಿಯಿಂದ ನನ್ನ ನಂಬರ್ ಯಾರು ಕೊಟ್ಟರು?
ಹಾಂ ಸರ್. ಸರ್, ನಿಮ್ಮ ನಂಬರ್ ನಮ್ಮ ಕಚೇರಿಯಲ್ಲಿ ಇದೆ ಸರ್, ಫೀಡ್ ಆಗಿದೆ.
ಹೌದಾ? ಯಾರು ನಾನು?
ಸರ್, ನಿಮ್ಮ ಹೆಸರು ಎಚ್ ಗೋಡ್ಚಲ್ಲಿ.
ಹಾಂ,
ನೀವೇನಾ?
ಹೌದು.
ಓಕೆ ಸರ್, ನೀವು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ BJPಗೆ ಸಪೋರ್ಟ್ ಮಾಡ್ತೀರಾ?
ಅಲ್ಲ, ಈಗ ನಾನು ಸಪೋರ್ಟ್ ಮಾಡ್ತೀನಿ ಅಂತಂದೇಳಿ ನಿಮಗೆ ನಂಬರ್ ಸಿಗ್ತಾ ಏನು? ಏನು ಅದರ್ ಪರ್ಸನ್ ಅಂತ ಸಿಗ್ತಾ ಹೆಂಗೆ ನಾವು?
ಸರ್, ಆಧಾರ್ ಪರ್ಸನ್ ಅಂತಂದು ಸಿಗ್ತಾ ಇದೆ.
ಹ್ಞೂ, ಯಾರು ಕೊಟ್ಟಿದ್ದು ಮತ್ತೆ ನಿಮಗೆ ನಂಬರು?
ಸರ್, ನಮ್ಮ ಕಚೇರಿಯಲ್ಲಿ ಸರಳ ಆ್ಯಪ್ ಅಂತ ಇದೆ.
ಹ್ಞೂ
ಆ ಆ್ಯಪ್ನಲ್ಲಿ ನಿಮ್ಮ ನಂಬರೆಲ್ಲ ಸೇವ್ ಇದೆ ಸರ್, ಫೀಡ್ ಆಗಿದೆ. ಅಂದರೆ ನಿಮ್ಮ
ಹ್ಞೂ ಅಲ್ಲ, ಎಲ್ಲರದು ಸೇವ್ ಮಾಡ್ಕೊಂಡ್ಬಿಡ್ತೀರಿ, ಫೀಡ್ ಮಾಡ್ಕೊಂಡ್ಬಿಡ್ತೀರಿ ಹಂಗೆ?
ಸರ್ ಮುಂದಿನ
ಯಾವ ಪಾರ್ಟಿದವರು ಇದು ಏನು ಅಂತಂದು ಏನು ಕೇಳಲ್ಲ.
ಹಾಂ ಸರ್. ಇಲ್ಲ ಸರ್, ಹಾಗೇನಿಲ್ಲ, ಎಲ್ಲ ಪಾರ್ಟಿದವ್ರದ್ದು ಇರುತ್ತೆ. ಅಂದರೆ ಕರ್ನಾಟಕದ ಜನತೆ ಎಲ್ಲರದ್ದು ನಂಬರ್ ಇರುತ್ತೆ.
ಹ್ಞೂ ಹ್ಞೂ
ಓಕೆ ಸರ್.
ಹ್ಞೂ ಹೇಳಿ, ಏನು ಸಮಸ್ಯೆ ಆಯಿತು?
ಸರ್, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ BJPಗೆ ಸಪೋರ್ಟ್ ಮಾಡ್ತೀರಾ?
BJPಗೆ ಸಪೋರ್ಟ್ ಮಾಡಬೇಕಾ?
ಅಲ್ಲ, ಮಾಡ್ತೀರಾ?
ಅಲ್ಲ, ನಿಮ್ಮ ಒಪಿನಿಯನ್ ಏನು? ಅದಕ್ಕೆ ಸಪೋರ್ಟ್ ಮಾಡಬೇಕಾ? ಸಪೋರ್ಟ್ ಮಾಡಬೇಕಾಗಿತ್ತು ಅಂತಂದೇಳಿ ಹೇಳಿದ್ರೆ ಹೇಳಿ, ಏನು ಕಾರಣಕ್ಕೋಸ್ಕರ ಸಪೋರ್ಟ್ ಮಾಡ್ಬೇಕಂತ ಹೇಳಿ ನೋಡೋಣ.
ಹಾಂ ಸರ್.
ಈಗ ಮತದಾನ ಅಂದ್ರೆ ಅವ್ರ ಹಕ್ಕಲ್ಲ.
ಓಕೆ ಸರ್, ನಾವು ಹೌದು ಸರ್, ನಿಮ್ಮ ಹಕ್ಕು, ನಿಮ್ಮ ವೈಯಕ್ತಿಕ ಹಕ್ಕು, ನಿಮ್ಮ ಅಭಿಪ್ರಾಯ.
ಹ್ಞೂ ಹೇಳಿ ಮತ್ತೆ. ಈಗ BJPಗೆ ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀರಲ್ಲ, ಏನಕ್ಕೋಸ್ಕರ ಕೇಳ್ತಾ ಇದ್ದೀರಿ ಅಂತ?
ಹಾಂ ಸರ್. ಸರ್, BJPಯವರು ಹಲವಾರು ಯೋಜನೆಗಳನ್ನು ನಡೆಸಿದ್ದಾರೆ ಸರ್.
ಹ್ಞೂ
ಅದರಲ್ಲಿ ಬೀದಿ ವ್ಯಾಪಾರಿಗಳಿಗೆ 10,000ದಂಗೆ ವಿತೌಟ್ ಇಂಟ್ರೆಸ್ಟ್ ಇಲ್ದಂಗೆ ಲೋನ್ ಕೊಡ್ತಾ ಇದ್ದಾರೆ.
ಹಾಂ
ಹಾಗೂ ಮತ್ತು ರೈತರಿಗೆಲ್ಲ PM Kisan 2,000 ರೂಪಾಯಿ 4 ತಿಂಗಳಿಗೊಮ್ಮೆ ಕೊಡ್ತಾ ಇದ್ದಾರೆ.
ಹ್ಞೂ
ಹಾಗೂ ಮಹಿಳೆ. ಹಾಂ ಸರ್.
BJPಯವ್ರು ಕೊಡ್ತಾ ಇದ್ದಾರಾ?
ಹಾಂ ಸರ್, ಮೋದಿ ಗೌರ್ಮೆಂಟಿಂದ.
ಹಾಂ ಹಾಂ ಹಾಂ
ಮತ್ತು ಮಹಿಳೆಯರಿಗೋಸ್ಕರ ರಾಷ್ಟ್ರೀಯ ಗ್ರಾಮೀಣ ಯೋಜನೆ ಅಂತಂದು ಯೋಜನೆ ಇದೆ, ವುಮನ್ ಎಂಪವರ್ಮೆಂಟ್ಗೋಸ್ಕರ.
ಹ್ಞೂ
ಅದರಲ್ಲಿ ಟೈಲರಿಂಗ್ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆ ಟೈಲರಿಂಗ್ ಸರ್ಟಿಫಿಕೇಟಿಂದ ನೀವು ಲೋನ್ ಕೂಡ ಪಡಿಬೋದು ರಾಷ್ಟ್ರೀಯ ಗ್ರಾಮೀಣದಲ್ಲಿ.
ಹ್ಞೂ ಹ್ಞೂ ಅದೇನು ಲೋನ್ ಏನು ಕಟ್ಟಂಗಿಲ್ಲ, ನಿಮ್ಮ ಗೌರ್ಮೆಂಟೇ ಕಟ್ಟುತ್ತಾ?
ಹಾಗೂ ಇಲ್ಲ ಸರ್, ನಾವು ಅಂದರೆ ಕಟ್ಬೇಕು ಸರ್ ಮತ್ತೆ ನಾವೇ.
ಹ್ಞೂ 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 ನಾವೇ ಕಟ್ಟಬೇಕಾ?
ಹಾಂ ಸರ್, ಅಂದರೆ ನಮ್ಮ ಮೆಷಿನ್ ಎಲ್ಲ ಕೊಡಿಸ್ತಾರೆ ಸರ್ ಅವರು ಟ್ರೈನಿಂಗ್ ಆದಮೇಲೆ.
ಹ್ಞೂ ಹಾಂ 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 ಹ್ಞೂ
ಆ ಟ್ರೈನಿಂಗಿಂದ ದುಡಿದು ನಾವು ನಮ್ಮ ಲೋನ್ನ ತೀರಿಸ್ಬೇಕು ಸರ್.
ಹ್ಞೂ ಈಗ BJPಯವರು ಏನು ಒಬ್ಬೊಬ್ರು ಏನಿಲ್ಲ ಅಂದರೂ ಒಂದು 10-10 ಸಾವಿರ ಕೋಟಿ, 20,000 ಕೋಟಿ ಹಂಗೆಲ್ಲ ಮಾಡ್ಕೊಂಡಿದ್ದಾರಲ್ಲ, ಆ ದುಡ್ಡು ಕೊಡ್ತಾ ಇದ್ದಾರಾ ಏನು ಸಾರ್ವಜನಿಕ ತೆರಿಗೆ ದುಡ್ಡಿಂದ ಇವೆಲ್ಲ ಸ್ಕೀಮ್ ಹೇಳಿದ್ರಲ್ಲ ಇವೆಲ್ಲ ಕೊಡ್ತಾರೆ?
ಹೌದು ಸರ್.
ಸರ್, ಅದು ನಮ್ಮ ಅವ್ರು ಯಾವ್ದ್ರಿಂದ ಕೊಡ್ತಾ ಇದ್ದಾರೆ ಅದ್ರ ನಮಗೆ ಅಷ್ಟು ಮಾಹಿತಿ ಇಲ್ಲ ಸರ್.
ಹ್ಞೂ ಎಲ್ಲ ಮತ್ತೆ ನೀವು ಮಾಹಿತಿ ತಗೊಂಡು ಮಾತಾಡಬೇಕಲ್ಲ ಸರ್. ಈಗ BJP ಅವರು ಅದು ಕೊಡ್ತಾರೆ, ಇದು ಕೊಡ್ತಾರೆ, ಹಾಂ, ಟೈಲರಿಂಗ್ ಮಿಷನ್ ಕೊಡ್ತಾರೆ, ಲೋನ್ ಕೊಡ್ತಾರೆ, ಇದೆಲ್ಲ ಹೇಳ್ತಾ ಇದ್ದೀರಲ್ಲ,
ಅಲ್ಲ ಸರ್, ಅಂದರೆ ನಮ್ಮ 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 ಟ್ಯಾಕ್ಸಿಂದನೇ ಬರ್ಬೋದು ಸರ್ ಅದು ಅಮೌಂಟೆಲ್ಲ ನಾವು ಕಟ್ತಾ.
ಬರ್ಬೋದು ಬರುತ್ತೆ ಅಂತಂದು ಕನ್ಫರ್ಮ್ ಆಗಿ ಹೇಳ್ಬೇಕು. ಯಾಕಂದ್ರೆ ಹಾಂ
ಹಾಂ ಸರ್, ನಮ್ಮ ನಮ್ಮ ಟ್ಯಾಕ್ಸ್ ಅವ್ರು ದುಡ್ದಂತಹ ಇದರಿಂದ ಏನು ಕೊಡೋದಿಲ್ಲ ಸರ್ ಅವರು.
ಹಾಂ
ನಾವು ಕಟ್ಟಿರ್ತೇವಲ್ಲ ಟ್ಯಾಕ್ಸ್ಗಳಿಂದ ಅವ್ರಿಗೆ ಬರ್ತಾ ಇದೆ.
ಮತ್ತೆ ಹಂಗೆ ಹೇಳ್ರಿ. ಅದು ಬಿಟ್ಟು BJP government ಕೊಡ್ತೈತಲ್ಲ, ಮೋದಿ ಇದು ಕೊಡ್ತೈತಲ್ಲ ಅಂತಂದೇಳಿ ಹಂಗೆಲ್ಲ ಹೇಳಿ ಜನರನ್ನ ದಿಕ್ಕು ತಪ್ಪಿಸೋದು ಮಾಡಬೇಡಿ. ಯಾಕಂದರೆ ಈಗ ಎಲ್ಲ ನೋಡಿದ್ದೇವೆ, BJP government ನೋಡಿದ್ದೇವೆ, ಕಾಂಗ್ರೆಸ್ ಗೌರ್ಮೆಂಟ್ ನೋಡಿದ್ದೇವೆ, ನಮ್ಮ ಕರ್ನಾಟಕದಲ್ಲಿ JDS government ನೋಡಿದ್ದೇವೆ, ಹೌದಲ್ಲ?
ಓಕೆ ಸರ್, ಓಕೆ. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್, ಹೌದು.
ಅವರೆಲ್ಲರೂ ತಾವೇ ಸಾವಿರಾರು ಕೋಟಿ ಮಾಡ್ಕೊತಾರೆ ವಿನಃ ನಮ್ಮಂಥವ್ರಿಗೆ ಅಥವಾ ಸಾರ್ವಜನಿಕರಿಗೆ ಇದು ಏನು ಸರ್ವರಿಗೂ ಉಪಯೋಗವಾಗುವಂಥ ಯಾವುದು ಸ್ಕೀಮ್ ಮಾಡಿಲ್ಲ ಇಲ್ಲಿವರೆಗೆ, ಆದರೂ ಯಾವುದು ಸರ್ಕಾರ ಮಾಡಿಲ್ಲ.
ಹೌದು sir.
KRS party ಅಂತ ಕೇಳಿದಿರಾ ನೀವು?
ಅಂದರೆ ಹಾಂ ಸರ್,
KRS party ಅಂತ ಕೇಳಿದಿರಾ?
ಹೌದು ಸರ್, ಕೇಳಿದ್ದೇನೆ.
ಕೇಳಿದಿರಾ? ನೋಡಿದಿರಾ ಏನಾರ ಅವ್ರ ಹೋರಾಟಗಳು?
ಇಲ್ಲ ಸರ್, ನೋಡಿಲ್ಲ ಆ ಥರ ಎಲ್ಲ.
ನೋಡಿಲ್ಲ.
ಹಾಂ ಸರ್.
ಕೆಲಸ ಮಾಡಿ, ಈಗ www.krsparty.com ಅಂತಂದೇಳಿ ಹೊಡೆದು ನೋಡಿ ಏನೇನು ಕೆಲಸ ಮಾಡ್ತಾ ಇದ್ದಾರೆ, ಏನು ಕತೆ, ಹಾಂ, ಅವ್ರಿಗೆ ದುಡ್ಡು ಎಲ್ಲಿಂದ ಬರ್ತೈತಿ, ಯಾರು ದುಡ್ಡು ಕೊಡ್ತಾರೆ, ಹಾಂ
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ನೋಡಿ. ಆಮೇಲೆ ಅವ್ರು ಏನಾರ ಇಲ್ಲಪ್ಪ ಅವ್ರು ಸರಿ ಮಾಡಿಲ್ಲ, ಅವ್ರು KRS ಪಾರ್ಟಿಯವರಿಗೆ ಸಪೋರ್ಟ್ ಮಾಡಬೇಡಿ, ನಮ್ಮ BJPಗೆ ಮಾಡಿ ಅಥವಾ ಕಾಂಗ್ರೆಸ್ಸಿಗೆ ಮಾಡಿ ಅಥವಾ JDSಗೆ ಮಾಡಿ ಅಂತಂದೇಳಿ ಹೇಳಿ ಆಮೇಲೆ ಮಾಡೋಣಂತ, ಸರಿನಾ?
ಹಾಂ ಸರ್. ಹಾಂ ಸರ್. Okay sir, okay.
ಆ ಥರ ಎಲ್ಲರಿಗೆ ಹೇಳಿ.
Sir, ನೀವು ಹಾಂ ಸರ್, ಮೋದಿಜಿಯವ್ರಿಗೆ ಏನಾದರೂ ಸಂದೇಶ ನೀಡಲು ಬಯಸ್ತೀರಾ?
ಏನು ಸಂದೇಶ? ಈಗ 10 ವರ್ಷ ಆಯ್ತಲ್ಲ, ಏನು ಮಾಡಿದ್ದಾರೆ ಮೋದಿಜಿ ಅವರು? ಅದೇ ಸಾಲದ ಹೊರೆ ಮಾಡಿದ್ದಾರೆ ನೋಡಿ, ಹೌದಲ್ಲ?
ಹಂಗೇನಿಲ್ಲ ಸರ್, ಅಂದರೆ ರಾಷ್ಟ್ರೀಯ ಡೆಮೋಕ್ರಸಿನ ಸ್ವಲ್ಪ ಇಂಪ್ರೂವ್ ಡೆವಲಪ್ ಮಾಡಿದ್ದಾರೆ ಸರ್, ಹಂಗೇನಿಲ್ಲ. ಮತ್ತು ದೇಶ ವರ್ಲ್ಡಲ್ಲಿ ನಮ್ಮ ಭಾರತ ದೇಶವನ್ನು ಗುರುತಿಸಿದ್ದಾರೆ ವರ್ಲ್ಡ್ ವೈಡ್ ಎಲ್ಲ.
ಮತ್ತೆ ಸಾಲದಲ್ಲಿ ಕೂಡ ಗುರುತಿಸಿದ್ದಾರೆ. ಸಾಲ ಹಿಂದೆ ಎಷ್ಟಿತ್ತು, ಈಗ ಎಷ್ಟಾಯಿತು ಅಂತಂದೇಳಿ ಎಲ್ಲ ಮೀಡಿಯಾದಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ.
ಹೌದು ಸರ್, ಹೌದು.
3 ಪಟ್ಟು 4 ಪಟ್ಟು ಸಾಲ ಹೆಚ್ಚಾಗಿದೆ ಈ ಮೋದಿ ಬಂದ 10 ವರ್ಷದಲ್ಲಿ BJP ಸರ್ಕಾರದಿಂದ, ಅಲ್ವಾ?
ಹಾಂ ಸರ್, ಹೌದು ಸರ್.
ಮತ್ತೆ ಮತ್ತೆ ಅವನು ಕೂಡ ಹೇಳ್ಬೇಕ್ರಿ ನೀವು. ಅದು ಬಿಟ್ಟು ನಾವು ಇಡೀ ಜಗತ್ತಿಗೆಲ್ಲ ನಮ್ಮ ದೇಶ ಪರಿಚಯ ಮಾಡಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಅದೇನು ದೊಡ್ಡದಲ್ಲ, ಮಾಡ್ಬೋದು, ಹೌದಾ?
ಹಾಂ ಸರ್.
ಹ್ಞೂ
ಸರ್ ಅಲ್ಲ, ಅಂದರೆ ಹಿಂದಿನ ಗೌರ್ಮೆಂಟಿಂದ ಇದ್ದ ಕ್ಷಣದಲ್ಲಿ ಎಕ್ಸ್ಪೆನ್ಸಿವ್ ಎಲ್ಲ ಕಡಿಮೆ ಇತ್ತು ಸರ್.
ಹ್ಞೂ
ಈ ಸಲ ಎಲ್ಲ ಎಕ್ಸ್ಪೆನ್ಸಿವ್ ಜಾಸ್ತಿ ಇರುತ್ತಲ್ಲ, ಸೊ ಹಾಗಾಗಿ ಸಾಲಗಳನ್ನು ಸ್ವಲ್ಪ ಜಾಸ್ತಿನೇ ಆಗಿದೆ.
ಹ್ಞೂ
ಅದಕ್ಕೆ ಅದು.
ಹ್ಞೂ ಅಲ್ಲ, ನೀವು ಫಸ್ಟು ಕ್ಲಿಯರಾಗಿ ತಿಳ್ಕೊಳ್ಳಿ ಸರ್. ತಿಳ್ಕೊಂಡು ಆಮೇಲೆ ಈಗ ಏನೋ ಒಂದು ಕ್ವಶನ್ ಕೇಳಿದ್ರಂದ್ರೆ ಆನ್ಸರ್ ಮಾಡೋಕ್ಕಾಗಲ್ಲ, ಹೌದಲ್ಲ? ಹಾಗೆ ಸುಮ್ಮನೆ ಕುಂದಿರ್ಸಿ ಬಿಡ್ತಾರೆ ನಿಮಗೆ, ನಮಗೆ ಸಪೋರ್ಟ್ ಮಾಡೋಕೆ ಹೇಳಿ ಅಂತಂದು ಹೇಳ್ಬಿಟ್ಟು.
ಹೌದು ಸರ್.
ಹಾಂ, ನೀವು 10-20 ಸಾವಿರ ರೂಪಾಯಿ ಕುಂತಿರ್ತೀರಿ ಅಲ್ಲಿ ತಿಂಗಳಾನ್ಗಟ್ಲೆ ಕುತ್ಕೊಂಡು, ಹಿಂಗೆಲ್ಲ ಜನರಿಗೆ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಬಾರ್ದು.
Okay sir, okay.
ಹ್ಞೂ, ಮತ್ತೇನಂದ್ರೆ ಹಾಂ
Okay sir, ನಿಮ್ಮ ಹಾಂ ಸರ್, ಹೇಳಿ.
ಅದೇ ನಾವು KRS ಪಾರ್ಟಿದವರು.
Okay sir.
ಹಾಂ, ನೋಡಿ, ಕರ್ನಾಟಕದಲ್ಲಿ ಏನು ಪ್ರಾದೇಶಿಕ ಪ್ರಾಮಾಣಿಕ ಮತ್ತು ಅಧಿಕಾರ ಇಲ್ದೇ ಈಗೇನು ನಿಮ್ಮ BJP Congress ಇವೆಲ್ಲ ಏನು ಕೆಲಸ ಮಾಡ್ತಾ ಇದ್ದವಲ್ಲ, ಅದಕ್ಕಿಂತ ಡಬಲ್ ನಾವು ಮಾಡ್ತಾ ಇದ್ದೀವಿ ಸಾರ್ವಜನಿಕರಿಗೆ.
Okay sir.
ಹೋಗಿ ಯಾವುದೇ ಒಂದು ಸಾರ್ವಜನಿಕರನ್ನ ಕೇಳಿ ಇವತ್ತು BJP ಭ್ರಷ್ಟಾಚಾರದಲ್ಲಿ ಮುಳುಗಿಬಿಟ್ಟಿದೆ, ಕಾಂಗ್ರೆಸ್ ಭ್ರಷ್ಟಾಚಾರದಲ್ಲಿ ಮುಳುಗಿಬಿಟ್ಟಿದೆ, JDS ಭ್ರಷ್ಟಾಚಾರದಲ್ಲಿ ಮುಳುಗಿಬಿಟ್ಟಿದೆ, ನಮ್ಮ ಇವನೇನು ನಮ್ಮ ಸಮಸ್ಯೆಗಳಿಗೆ ಯಾರು ಸ್ಪಂದಿಸ್ತಾ ಇಲ್ಲ, ಸುಮ್ಮನೆ ಎಲೆಕ್ಷನ್ ಬಂದಾಗ ಇಷ್ಟು ಬರ್ತಾರೆ, ಸ್ವಲ್ಪ ದುಡ್ಡು ಹಣ ಎಂಡ ಕಂಡ ಕೊಡ್ತಾರೆ, ಅವು ನಮ್ಮ ಮತವನ್ನು ಏನು ಪ್ರಜ್ಞೆ ಇಲ್ಲ ನಮ್ಮ ಮತದಾರರಿಗೆ, ಹೌದಾ?
Okay sir. ಹೌದಾ? ಹೌದು ಸರ್, ಹೌದು. ಹೌದು.
ಅದನ್ನು ದುರುಪಯೋಗ ಪಡಿಸ್ಕೊಂಡ್ಬಿಟ್ಟು ಗೆಲ್ತಾರೆ, ಹೋಗ್ತಾರೆ, ತಾವೇ ಕೋಟಿಗೆ ಕೋಟಿ ಸಾವಿರ ಕೋಟಿ ಹಿಂಗೆಲ್ಲ ಮಾಡ್ಕೊತ ಕೂಡ್ತಾರೆ ಅಂತಂದೇಳಿ ಬರ್ತಾ ಇದೆ.
ಹೌದು ಸರ್. ಹಾಂ ಸರ್.
ಅದು ನಿಜನೂ ಕೂಡ, ಹೌದಾ?
ಹೌದು ಸರ್. ಹೌದು ಸರ್, ಹೌದು, ಖರೆ ಸರ್.
ಹ್ಞೂ, ಹಾಗಾಗಿ ತಾವು ಒಂದು ಎಜುಕೇಟೆಡ್ ಆಗಿ ಅಂಥವ್ರಿಗೆಲ್ಲ ಸಪೋರ್ಟ್ ಮಾಡಿ ಅವ್ರ ಜೊತೆ ಕೈ ಜೋಡಿಸೋದಕ್ಕಿಂತ ಪ್ರಾಮಾಣಿಕ ಪಕ್ಷ ಐತಿ ಇದು, ಹೌದಾ?
ಈಗೆಲ್ಲ ಇದೆ ಸರ್ ಎಲ್ಲ. ಹಾಂ ಸರ್. ಓಕೆ ಸರ್.
ಹಾಂ, ಕೇಳಿದ್ದೀರಂತ ಹೇಳ್ತಾ ಇದ್ದೀರಿ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರುತ್ತೆ ಡೈಲಿ ಒಂದಿಲ್ಲ ಒಂದು 10-6 ಹೋರಾಟಗಳಾಗ್ತಾವು.
ಹೌದು ಸರ್. ಹಾಂ ಸರ್. ಓಕೆ ಸರ್. ಹಾಂ, ಓಕೆ ಸರ್.
ಅದನ್ನ ನೋಡಿಬಿಟ್ಟು ನೀವು ಆಮೇಲೆ ಮನ ಪರಿವರ್ತನೆ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಳಿ, ನಿಮ್ಮಿಂದ ಹಾಗೆ 10 ಜನಕ್ಕೆ ಮಾಡಿಸಿ.
Okay sir.
ಸುಮ್ಮನೆ ಅವರಿಂದ ಇವರಿಂದ ತಿರುಗಾಡಿ ಆ ಪಕ್ಷ ಈ ಪಕ್ಷ ಅಂತಂದೇಳಿ ಸಮಾಜಕ್ಕೆ ದ್ರೋಹ ಬಗೆಯುವಂಥದ್ದು, ಪ್ರಜಾಪ್ರಭುತ್ವನ ಹಾಳು ಮಾಡುವಂಥ ಕೆಲಸನ ಮಾಡಬೇಡಿ.
Okay sir.
Okay, ಮತ್ತೇನಾದರೂ ಕೇಳಬೇಕಾ?
Okay okay. ಮತ್ತೇನಿಲ್ಲ sir.
Okay, thank you.
Okay sir, ನಿಮ್ಮ ಮಾಹಿತಿಗಾಗಿ ಧನ್ಯವಾದಗಳು.
ಹ್ಞೂ.